S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು.
ಪ್ರೇಕ್ಷಕರ ಮನಗೆದ್ದ ನಾಟಕ ರಕ್ತ ವಿಲಾಪ ಮತ್ತು ಊರು ಸುಟ್ಟರೂ ಹನುಮಪ್ಪ ಹೊರಗ. ತಾಲೂಕಾಡಳಿತ, ಶಾಲಾ ಕಾಲೇಜುಗಳಲ್ಲಿ ಮತ್ತು ಯಾದವ ಸಮಾಜದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ. ಕಾರುಣ್ಯಾಶ್ರಮಕ್ಕೆ ಸರ್ಕಾರದ ಸೌಲಭ್ಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ, ಶಾಸಕ ಬಸನಗೌಡ ಬಾದರ್ಲಿ. ಕಾರುಣ್ಯಾಶ್ರಮದಲ್ಲಿ ಜಯ ಕರ್ನಾಟಕ ಸಮಿತಿಯಿಂದ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರ ಜನ್ಮ ದಿನಾಚರಣೆ. ಸಿಗ್ನಲ್ಗೆ ಕಟ್ಟಿದ ಜ್ಯುವೆಲರ್ ಅಂಗಡಿಯ ಬ್ಯಾನರ್ ಈ ಹಿಂದೆಯಾದ ಅನಾಹುತ ಮರೆತರೆ ಅಧಿಕಾರಿಗಳು.
ವಾರ್ತೆಗಳ ವಿವರ. ಸಿಂಧನೂರು ಸಮುದಾಯ ಘಟಕದಿಂದ ನಗರದ ಟೌನ್ ಹಾಲ್ ರಂಗಮಂದಿರದಲ್ಲಿ ವಿಕ್ರಮ್ ವಿಸಾಜಿ ರಚಿಸಿದ ಕಾದಂಬರಿ ಆಧಾರಿತ ರಕ್ತ ವಿಲಾಪ ನಾಟಕ ಮತ್ತು ಹನುಮಂತ ಹಾಲ್ಗೇರಿ ಅವರ ಊರು ಸುಟ್ಟರೂ ಹನುಮಪ್ಪ ಹೊರಗ ಎಂಬ ನಾಟಕವನ್ನು ಕಲಾವಿದರು ಪ್ರದರ್ಶನ ಮಾಡಿ ಪ್ರೇಕ್ಷಕ ಪ್ರಭುಗಳ ಮನ ಗೆಲ್ಲುವಲ್ಲಿ ಯಶಸ್ವಿಯಾದರು.
ಆಗಸ್ಟ್ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳಿಂದ ನಡೆಯುತ್ತಿರುವ ಸಮುದಾಯ ನಾಟಕೋತ್ಸವದಲ್ಲಿ ರಾಯಚೂರು ಸಮುದಾಯ ತಂಡದಿಂದ ಆಗಸ್ಟ್ ಇಪ್ಪತ್ತ್ನಾಲ್ಕರಂದು ವಿಕ್ರಮ ವಿಸಾಜಿ ರಚನೆಯ ಪ್ರವೀಣ್ ರೆಡ್ಡಿ ಗುಂಜಳ್ಳಿ ನಿರ್ದೇಶನದ ರಕ್ತ ವಿಲಾಪ ನಾಟಕ ಪ್ರದರ್ಶನ ಆಯಿತು. ಎಂ ಎಂ ಕಲಬುರ್ಗಿಯವರ ಜೀವನದಲ್ಲಿ ನಡೆದ ಘಟನೆಗಳನ್ನು ನಾಟಕ ರೂಪದಲ್ಲಿ ತಂದು ಅದನ್ನು ರಂಗಕಲಾ ಮೇಲೆ ತೋರ್ಪಡಿಸುವ ಮೂಲಕ ಕಲಾವಿದರು ಪಾತ್ರಕ್ಕೆ ಜೀವಕಳೆ ತುಂಬಿ ಅಭಿನಯಿಸಿದ್ದಾರೆ.
ನನ್ನ ಬಳಿ ಆಯ್ತಂದಿದ್ದು ಹೆಂಗ್ ಗೊತ್ತಾಯ್ತು?
ಚೆಲ್ವರ್ಗಳ್, ಅಭಿಮಾನಿಗಳ್,
ಅತ್ಯುಗ್ರರ್.
ವೀರಚಿತ್ತ.
ಮಾತಾಡು, ಇದು ಕೇಳು,
ಮಾಲಿನ್ಯದ ಹಾಗೇನ ಮಾಲಿನ್ಯ.
ಇದು ಕೇಳು. ಈ ಇದರಿಂದ ನಮ್ಗೆ ಯಾರಿಗೂ ಉಪಯೋಗ ಆಗೋದಿಲ್ಲ.
ಯಾರಿಗೆ ಏನಾಗುತ್ತೋ ಯಾವನಿಗೆ ಆದ್ರೆ ನಿಮಗ ದೇವ್ರ ಕಡೆ ಕಳಿಸಿಕ್ಕೆ ಇಂಥ ಹೊಸ ಅಸ್ತ್ರ ಬೇಕು.
ಬೇಕಾದ್ರ ನರಕಕ್ಕೆ ಕಳಿಸು, ನಿನ್ನ ದೇವ್ರ ಕಡೆ ಮಾತ್ರ ಕಳಿಸ್ಬೇಡ. ಯಾಕಂದ್ರ ನಿನ್ನ ದೇವರಿಗೆ ಬಂದಂತಹ ದುರ್ಗತಿ ನನಗೆ ಬರಬಾರ್ದು.
ಆ ಸಾವು ತಲೆ ಮೇಲೆ ಕುಂತದಾಗ ಅದನ್ನ ಮರಿಬ್ಯಾಡ್ರಿ.
ಇನ್ನ ಇದು ನಿಶ್ಚಿತ ಅದ ಅಂದಮೇಲೆ ಈ ಮುದುಕನಿಗೆ ಇನ್ನು ಏನ್ ಮಾಡೋದಕ್ಕೆ ಸಾಧ್ಯ ಅದ? ಗೆಲುವು ದೀವಳಿಗೆ, ಸೋಲು ಶಿವರಾತ್ರಿ, ಮರಣ ಮಹಾನವಮಿ.
ಕೊಂದ್ರ ಕೊಂದ್ರ ವೀರ ಆಗ್ತೀನಿ, ಇಲ್ಲಾಂದ್ರ ಹೇಳಿ ಅಂತಾರ.
ಕೊಲೆಯಿಂದ ಯಾರಿಗೂ ವೀರತ್ವದ ಪಟ್ಟ ದೊರಕೋದಿಲ್ಲ.
ನಾನು ಹೇಳಿ ಅಲ್ಲ, ನಾನು ಹೇಳಿ ಅಲ್ಲ, ನನ್ನ ದೇವರು ಕೂಡ ಹೇಳಿ ಅಲ್ಲ.
ಯಾರು ಮಿದುಳನ್ನ ಇನ್ನೊಬ್ಬರ ಕೈಯಾಗ ಕೊಡ್ತಾರೋ ಅವರು ಹೇಳಿ. ಸ್ವಾತಂತ್ರ್ಯ ಕಳೆದುಕೊಳ್ಳೋರು ಹೇಳಿ. ಸ್ವತಂತ್ರವಾಗಿ ಯೋಚಿಸುವ ಶಕ್ತಿ ಇಲ್ಲದೆ ಇರೋರು ಹೇಳಿ. ಇಂಥ ಗುಲಾಮರನ್ನ ಸೃಷ್ಟಿಸುವ ಈ ಸಮಾಜ ಹೇಳಿ.
ಆಗಸ್ಟ್ ಇಪ್ಪತ್ತೈದರಂದು ಎರಡನೇ ದಿನದ ನಾಟಕ ಹನುಮಂತ ಹಾಲಗೇರಿ ರಚನೆಯ ಗಿರೀಶ್ ಈಚನಾಳ ನಿರ್ದೇಶನದ ಸ್ಥಳೀಯ ಸಿಂಧನೂರಿನ ಸಮುದಾಯ ತಂಡದಿಂದ 'ಊರು ಸುಟ್ಟರೂ ಹನುಮಪ್ಪ ಹೊರಗ' ಎಂಬ ನಾಟಕ ಪ್ರದರ್ಶನ ಆಯಿತು. ಎರಡು ಊರಿನ ನಡುವೆ ಹನುಮಪ್ಪ ಮೂರ್ತಿ ಪ್ರತಿಷ್ಠಾಪನೆಗಾಗಿ ನಡೆಯುವ ಜಗಳ ಕೇಸ್ ಆಗಿ ಕೋರ್ಟ್ ಮೆಟ್ಟಿಲೇರಿ ಮನೆ ಮಠ ಕಳೆದುಕೊಂಡು ಬದುಕಿಗಾಗಿ ಕೆಲಸ ಹುಡುಕಲು ಗುಳೆ ಹೋಗುವ ಪ್ರಸಂಗ. ಕೊನೆಗೆ ಎರಡು ಊರಿಗೂ ಹನುಮಪ್ಪ ಬೇಡವಾಗಿ ಊರಿನ ಹೊರಗ ಹನುಮಂತನನ್ನು ಬಿಟ್ಟು ಹೋಗುವ ಪ್ರಸಂಗವನ್ನು ಸಿಂಧನೂರಿನ ಎಸ್. ದೇವೇಂದ್ರಗೌಡ, ವೆಂಕನಗೌಡ, ಮಲ್ಲಿಕಾರ್ಜುನ ಕೋಟೆ, ಸಂಗೀತ, ವೀರೇಶ್ ಕೋಟೆ, ಎಂ. ಗೋಪಾಲಕೃಷ್ಣ, ಶಿವಕುಮಾರ್ ಸೇರಿದಂತೆ ಸ್ಥಳೀಯ ಕಲಾವಿದರ ಅಮೋಘ ನಟನೆಗೆ ರಂಗಾಸಕ್ತರು, ಪ್ರೇಕ್ಷಕ ಪ್ರಭುಗಳು ಸಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟುವ ಮೂಲಕ ಪ್ರೋತ್ಸಾಹಿಸಿದರು.
ಮಾಡ್ಕೊಂಡಿದ್ದೀವಿ. ಈ ಪೊಲೀಸರು ನಮ್ನು ನಮ್ಮ ಹನುಮಪ್ಪನವರು ಕರ್ಕೊಂಬಂದು ಲಾಕಪ್ನಾಗ ಹಾಕ್ತಾರೆ ಮೇಡಮ್ ಅವರ.
ಆದ್ರೆ ಇವತ್ತಿನ ಸ್ಥಳೀಯ ಪತ್ರಿಕೆಯಲ್ಲಿ ಹನುಮಪ್ಪ ದೇವರು ತನ್ನ ದರ್ಶನಕ್ಕಾಗಿ ಬರುವ ಲಂಗ ದಾವಣಿಯ ಹುಡುಗಿಯರನ್ನು ಕಣ್ಣು ಹೊಡೆದಿದ್ದ ಎಂಬುದು ಮಾಧ್ಯಮಗಳಲ್ಲಿ ವರದಿ ಆಗಿದೆಯಲ್ಲ, ಇದು ನಿಜ ಇರ್ಬೋದಾ ಸರ್?
ಆ ಸುಣಗಾರನು, ಆ ಒಡ್ಡನುಮನ, ಆ ಪಣಗಾರನು ಯಾವನಲ್ಲೇ ಅವ ಹನುಮ? ನಾನಿದ್ದಾಗ ಬಂದು ನಿನ್ನ ತಲೆ ಕೆಡಿಸಿ ಮಳ್ಳು ಮಾಡವ.
ಏ
ಅವ ಏನಾರ ನನ್ನ ಎದುರಿಗೆ ಬಂದ್ರ ತುಂಡು ತುಂಡು ಮಾಡಿ ನಾಯಿ ನರಿ ಹೊಟ್ಟಿಗಾಕ್ತೀನಿ.
ಹಳೇ ಸೂರ, ನನ್ ಮಂದಾಗಿ ನೀನು ವೀರ. ಅಲ್ರಿ, ಇಷ್ಟು ವಯಸ್ಸಾದ್ರೂ ನಿಮ್ಗೆ ಅನುಮಾನ ಕಡಿಮೆ ಆಗಿಲ್ಲ ನೋಡ್ರಿ. ಬಂದಾನೋ ಯಾವನೋ ಹನುಮಾನಲ್ಲ, ಅವ ನನ್ ಪಾಲಿನ ಭಾಗ್ಯ.
ಥು, ನಾಚಿ ಕೆಟ್ಟವಳೆ, ನಾನಿರುವಾಗಲೇ ಇನ್ಯಾವನ್ನೋ ನನ್ನ ಭಾಗ್ಯದ ಕೀಲೆ ಅಂತೆಲ್ಲಿ.
ಅಯ್ಯ, ಜಾಸ್ತಿ ನಿಗರ್ಬೇಡ ತಡೀರೋ ಹಿರಿಯ. ಅವ ನೀನ್ ಪೂಜಿಸೋ ಹನುಮ.
ಅಂದ್ರ
ಅಂದ್ರ ನಮ್ಮೂರ್ ಹನುಮಪ್ಪ ದೇವ್ರು.
ಎಲ್ರು ಬಿಟ್ಟು ಹೊರಟೋಗ್ಬಿಟ್ರು. ಅಲ್ಲ, ನಮ್ಮನ್ನು ಕಾಪಾಡ್ತೀಯಂತೆ ನಿನ್ನ ಹತ್ರ ಬಂದ್ವಿ. ನೀನು ಅವ್ರಿಗೆ ಕಷ್ಟ ಕೊಟ್ಟು ಎಷ್ಟಂತ ತಗೊಂಡಾರ ಮಾಡಿ ಮಾಡಿ ಊರು ಬಿಟ್ಟು ಹೋಗ್ಬಿಟ್ರು, ಮೂಳೆ ಮಾಡ್ಬಿಟ್ರು. ನೀನ್ ಹಿಂಗ ಕೂತ್ಕೊಂಡ್ಯಲ್ಲ. ಆ ನನಗೆ ಹೊಸ ಮನೆ ಸಿಕ್ತು. ಅದಲ್ಲ, ನಿನ್ನ ಹಳೆ ಗುಡಿ ಐತಲ್ಲ, ಅದ ನನ್ನ ಹೊಸ ಮನೆ. ನಾನೇ ದೇವ್ರು. ನೀ ಹುಚ್ಚ. ನಾ ದೇವ್ರು. ನೀ ಹುಚ್ಚ. ನಾ ದೇವ್ರು. ನೀ ಹುಚ್ಚ. ನಾ ದೇವ್ರು. ನೀ ಹುಚ್ಚ. ನಾ ದೇವ್ರು. ನೀ ಹುಚ್ಚ. ನೀ ಹುಚ್ಚ. ನಾ ದೇವ್ರು.
ಆದಿ ನೀನೇ ಅಂತ್ಯ ನೀನೇ ಎಂಬ ಜಗದ್ದೋದ್ಧಾರಕನ ಶ್ರೀವಾಣಿಯನ್ನು ಎಲ್ಲ ಸರ್ವಧರ್ಮದ ಜನಾಂಗದವರು ಗೌರವಿಸಿ ಪ್ರೀತಿಸುವ ದೇವರೆಂದರೆ ಅದು ಶ್ರೀಕೃಷ್ಣ ಪರಮಾತ್ಮನನ್ನು. ಇಂದು ಅವರ ಜನ್ಮಾಷ್ಟಮಿ. ಎಲ್ಲ ಸಮಾಜದ ಬಂಧುಗಳು ಭಾಗವಹಿಸಿ ಜನ್ಮಾಷ್ಟಮಿ ಆಚರಿಸುತ್ತಿರುವುದು ಸಂತೋಷಕರ ವಿಷಯ ಎಂದು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಹೇಳಿದರು. ನಗರದ ತಾಲೂಕಾಡಳಿತದಿಂದ ತಹಸೀಲ್ದಾರ್ ಕಚೇರಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಿ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಮಾಲಾರ್ಪಣೆ ಸಲ್ಲಿಸುವ ಮೂಲಕ ಮಾತನಾಡಿದರು. ನಂತರ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸೋಮನಗೌಡ ಬಾದರ್ಲಿ, ನಿರುಪಾದಪ್ಪ ಗುಡಿಹಾಳ್ ವಕೀಲರು, ಎಚ್ ಎನ್ ಬಡಿಗೇರ್, ಮಾಜಿ ಸೈನಿಕ ವೀರೇಶ್ ಯಾದವ್ ಮಾತನಾಡಿದರು. ನಂತರ ಬ್ರಾಹ್ಮಣ ಓಣಿಯಲ್ಲಿರುವ ರಾಮ ಮಂದಿರದಿಂದ ಬಾಜಾ ಭಜಂತ್ರಿ, ಕಳಸ ಕುಂಭ, ಕೋಲಾಟ, ಮುದ್ದು ಮಕ್ಕಳು ಶ್ರೀಕೃಷ್ಣನ ಅವತಾರ ಧರಿಸಿ ಹೆಜ್ಜೆ ಹಾಕಿ ಅದ್ಧೂರಿ ಮೆರವಣಿಗೆಯೊಂದಿಗೆ ಪ್ರಮುಖ ಬೀದಿಗಳಾದ ವೀರಭದ್ರ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಚೆನ್ನಮ್ಮ ಸರ್ಕಲ್, ಕನಕದಾಸ ಸರ್ಕಲ್, ದೇವರಾಜ ಅರಸು ಮಾರುಕಟ್ಟೆ ಮೂಲಕ ಯಾದವ ಸಮಾಜದ ಸಮುದಾಯ ಭವನದವರೆಗೂ ಮೆರವಣಿಗೆ ನಡೆಸಿದರು. ನಗರದ ಆನಂದ್ ಪಬ್ಲಿಕ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಮತ್ತು ಇಂದಿರಾ ಪ್ರಿಯದರ್ಶಿನಿ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಯಾದವ ಸಮಾಜದ ತಾಲೂಕು ಅಧ್ಯಕ್ಷ ನರಸಪ್ಪ ಯಾದವ್, ನಗರಸಭೆ ಸದಸ್ಯ ಕೆ ರಾಜಶೇಖರ್, ಕೆ ಮರಿಯಪ್ಪ, ಸೈಯದ್ ಹಾಸಿಫ್, ಕಾಜಿ ಮಲ್ಲಿಕ್, ಸಮಾಜದ ಮುಖಂಡರಾದ ಹಿರಿಯ ನರಸಪ್ಪ, ಸೋಮಣ್ಣ ಪತ್ತಾರ್, ವೆಂಕಟೇಶ್ ಬಾದರ್ಲಿ, ರಾಘವೇಂದ್ರ, ಹನುಮಂತ ಕಂದಗಲ್, ಬಸವ ಕಂದಗಲ್, ವೆಂಕಟೇಶ್ ಸಾಲಿಮನಿ, ಗೋವಿಂದಪ್ಪ ಗಾಂಧಿನಗರ, ರಮೇಶ್ ಮಾಡಸಿರ್ವಾರ್, ರಾಮು ಯಾದವ್, ನರಸಪ್ಪ ದಿದ್ದಿಗಿ, ಸುರೇಶ್ ಸುಕಲ್ಪೇಟೆ, ಶ್ರೀನಿವಾಸ್ ವೈ, ಜೀವನ್ ಕೆ, ಶಿವು ಟಿ ಸೇರಿದಂತೆ ಅನೇಕರಿದ್ದರು.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಅಂಧ ಅನಾಥ ಬುದ್ಧಿಮಾಂದ್ಯತೆ ಉಳ್ಳವರು ನೆಲೆಸಿದ ಕಾರುಣ್ಯಾಶ್ರಮಕ್ಕೆ
ನನ್ನ ಅಧಿಕಾರಾವಧಿಯಲ್ಲಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ ಶಾಸಕ ಬಸನಗೌಡ ಬಾದರ್ಲಿ ಭರವಸೆ ನೀಡಿದರು. ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಹರಟೆನೂರು ಗ್ರಾಮದ ಅಮರಯ್ಯ ಸ್ವಾಮಿ ನೇತೃತ್ವದಲ್ಲಿ ಒಳಬಳ್ಳಾರಿ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳ ಕನಸಿನಂತೆ ಸಮಾಜದಲ್ಲಿ ಅನಾಥ ನೊಂದ ಜೀವಿಗಳ ಮತ್ತು ಅರೆನಗ್ನ ಸ್ಥಿತಿಯಲ್ಲಿ ಓಡಾಡುತ್ತಿರುವ ವಯಸ್ಕರ ಬುದ್ಧಿಮಾಂದ್ಯರಿಗೆ ತಮ್ಮದೇ ಆದಂತಹ ಒಂದು ಕುಟುಂಬವನ್ನು ನಿರ್ಮಿಸಿ ಅವರ ಹಿಂದಿನ ನೋವು ಕಷ್ಟಗಳನ್ನು ಮರೆಸುವ ಪ್ರಯತ್ನ ಮಾಡಿರುವ ಕಾರುಣ್ಯ ಕುಟುಂಬವು ಕಾರುಣ್ಯ ಎನ್ನುವ ಪದಕ್ಕೆ ಸಂಪೂರ್ಣ ಅರ್ಥ ಕಲ್ಪಿಸಿಕೊಟ್ಟಿದೆ. ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ಚನ್ನಬಸವ ಸ್ವಾಮಿ, ಅಶೋಕನಲ್ಲ ನನಗೆ ಸಹೋದರರಿದ್ದಂತೆ. ಕಾರುಣ್ಯ ಕುಟುಂಬದ ಸೇವೆಯನ್ನು ಗುರುತಿಸಿ ನಮ್ಮ ಸರ್ಕಾರವು ಕರ್ನಾಟಕ ರಾಜ್ಯದಲ್ಲಿ ಹಿರಿಯ ನಾಗರಿಕ ಸೇವಾ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದಂಥ ಏಕೈಕ ಸಂಸ್ಥೆ ಎಂದು ಪ್ರಶಸ್ತಿ ನೀಡಿರುವುದು ಶ್ಲಾಘನೀಯ. ಸರ್ಕಾರ ಪ್ರಾಮಾಣಿಕ ಸಮಾಜ ಸೇವಕರ ಹಾಗೂ ಸಂಸ್ಥೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ಮೂಲ ಉದ್ದೇಶವಾಗಿದೆ. ರಾಜಕಾರಣಿಗಳು ಬರೀ ಭಾಷಣಕಾರರಾಗದೆ ಪ್ರಾಮಾಣಿಕ ಕಾರ್ಯಗಳಿಗೆ ಸಹಾಯ ಸಹಕಾರ ನೀಡಿ ಪ್ರೋತ್ಸಾಹಿಸಿದರೆ ಮಾತ್ರ ರಾಜಕಾರಣಕ್ಕೆ ಅರ್ಥ ಸಿಗುತ್ತದೆ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಸೌಲಭ್ಯಗಳ ಜೊತೆಗೆ ನನ್ನ ವೈಯಕ್ತಿಕ ಸಹಾಯ ಸಹಕಾರ ಕಾರುಣ್ಯಾಶ್ರಮಕ್ಕೆ ನಿರಂತರವಾಗಿರುತ್ತದೆ ಎಂದು ಮಾತನಾಡಿ, ಹಿರಿಯ ವೃದ್ಧರು ಹಾಗೂ ವಯಸ್ಕರು ಬುದ್ಧಿಮಾಂದ್ಯರಿಗೆ ಆತ್ಮಸ್ಥೈರ್ಯ ತುಂಬಿ ಹಣ್ಣು, ಹಂಪಲ, ಹಾಲು, ಬ್ರೆಡ್ ವಿತರಿಸಿ ಆಶೀರ್ವಾದ ಪಡೆದರು. ಈ ಕಾರ್ಯಕ್ರಮದಲ್ಲಿ ಆದಿ ಬಸವರಾಜ ಪ್ರಧಾನ ಕಾರ್ಯದರ್ಶಿಗಳು ಜಂಗಮ ಸಮಾಜ, ಅಶೋಕನಲ್ಲ ಕಾರ್ಯದರ್ಶಿಗಳು ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ ಹೊಸಳ್ಳಿ ಕ್ಯಾಂಪ್ ಹಾಗೂ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳು ಕಾರುಣ್ಯ ನೆಲೆ ವೃದ್ಧಾಶ್ರಮ, ಆಶ್ರಮದ ಸಿಬ್ಬಂದಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್, ಸುಜಾತ ಹಿರೇಮಠ್, ಸಿದ್ದಯ್ಯ ಸ್ವಾಮಿ, ಶರಣಮ್ಮ, ಮಲ್ಲಯ್ಯ ಸ್ವಾಮಿ, ಮರಿಯಪ್ಪ, ಹರ್ಷವರ್ಧನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಕಾರುಣ್ಯ ಆಶ್ರಮದ ಒಬ್ಬ ಕುಟುಂಬಸ್ಥರಾಗಿ ನಮ್ಮ ತಮ್ಮ ಜೊತೆಗೆ ಈ ಕಾರುಣ್ಯ ಆಶ್ರಮದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳ ಜೊತೆಗೆ ನಾವು ಸದಾ ಇದ್ದು ನಮ್ಮ ಕೈಲಾದಂಥದ್ದನ್ನ ನಿಮ್ಮ ಜೊತೆಗೆ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾರುಣ್ಯ ಆಶ್ರಮ ಇವತ್ತೇನು ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ಆಯ್ಕೆ ಆಗಿದೆ. ರಾಜ್ಯ ಮಟ್ಟದ ಪ್ರಶಸ್ತಿಗೆ ಇವತ್ತು ತಾವು ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ನಮ್ಮ ರಾಜ್ಯ ಸರ್ಕಾರ ಇವತ್ತು ತಮಗೆ ರಾಜ್ಯ ಪ್ರಶಸ್ತಿಯನ್ನು ಆಯ್ಕೆ ಮಾಡಿ ಇಡೀ ರಾಜ್ಯಕ್ಕೆ ಕಾರುಣ್ಯ ಆಶ್ರಮ ಏನೆಂಬುದನ್ನ ತೋರಿಸುವಂತ ಕೆಲಸ ಇವತ್ತು ಚನ್ನಬಸವ ತಾತನವರ ಕುಟುಂಬದವರು ಎಲ್ಲರೂ ಸೇರಿ ಮಾಡಿದ್ದಾರೆ.
ಜಯ ಕರ್ನಾಟಕ ತಾಲೂಕು ಸಮಿತಿಯಿಂದ ಬಸವರಾಜ ಬಡಿಗೇರ್ ಅವರ ನೇತೃತ್ವದಲ್ಲಿ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಸಂಸ್ಥಾಪಕ ಅಧ್ಯಕ್ಷರು, ಜಯ ಭಾರತ ಮಾತಾ ಸೇವಾ ಸಮಿತಿ ನವದೆಹಲಿ ಅವರ ಗುರುವಂದನಾ ಸಮಾರಂಭ ಹಾಗೂ ಐವತ್ತೇಳನೇ ವರ್ಷದ ಜನ್ಮ ದಿನಾಚರಣೆಯನ್ನು ನಗರದ ಕಾರುಣ್ಯಾಶ್ರಮದಲ್ಲಿ ಮಹಾಪ್ರಸಾದ ಸೇವೆ ಮತ್ತು ಹಣ್ಣು ಹಂಪಲ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಒಳ್ಳೆಯದಾಗಲಿ.
ಅತಿಥಿಗಳಾಗಿ ಆಗಮಿಸಿದ್ದ ಶಾಂತಿ ಆಸ್ಪತ್ರೆ ಡಾಕ್ಟರ್ ಸಂದೇಶ್ ಅವರನ್ನು ಜಯ ಕರ್ನಾಟಕ ತಾಲೂಕು ಸಮಿತಿ ಹಾಗೂ ಕಾರುಣ್ಯಾಶ್ರಮದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಹೋರಾಟಗಾರ ಎಚ್ ಎನ್ ಬಡಿಗೇರ್ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಹವಾ ಮಲ್ಲಿನಾಥ್ ಮಹಾರಾಜರು ಕಲಿಯುಗದ ನಡೆದಾಡುವ ದೇವರಾಗಿದ್ದಾರೆ. ಅವರ ದೇಶ ಸಂಚಾರದಲ್ಲಿ ಅದೆಷ್ಟೋ ನೊಂದ ಜೀವಿಗಳಿಗೆ, ಬಡ ಕುಟುಂಬಗಳಿಗೆ ಸಹಾಯ ಮಾಡುತ್ತಾ ಪ್ರತಿಯೊಬ್ಬರ ಮನೆ ಮನಸ್ಸಿನಲ್ಲಿದ್ದಾರೆಂದರು. ನಂತರ ಜಯ ಕರ್ನಾಟಕ ತಾಲೂಕು ಸಮಿತಿಯ ಅಧ್ಯಕ್ಷರಾದ ಬಸವರಾಜ ಬಡಿಗೇರ್ ಮಾತನಾಡಿ, ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಅಪ್ಪಾಜಿಯವರು ನಡೆದಾಡುವ ದೇವರು. ಪ್ರತಿದಿನ ಪ್ರತಿ ಕ್ಷಣವೂ ಕೂಡ ಅವರ ಆಶೀರ್ವಾದವೇ ನನ್ನ ಜೀವನವಾಗಿದೆ. ಅವರು ಇಡೀ ನಾಡು ಸಂಚರಿಸಿ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿ ಕಲಿಯುಗದ ಕರ್ಣರಾಗಿ ಶರಣ ಸಂಸ್ಕೃತಿಗೆ ಮೆರುಗು ತಂದುಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಅವರ ಜನ್ಮದಿನಾಚರಣೆಯನ್ನು ಈ ಕಾರುಣ್ಯಾಶ್ರಮದಲ್ಲಿ ಹಮ್ಮಿಕೊಳ್ಳುತ್ತಿದ್ದೇವೆ. ಕಾರಣ, ಈ ಆಶ್ರಮದ ಮೇಲೆ ಅವರಿಗೆ ಅಪಾರ ಪ್ರೀತಿ, ಅಭಿಮಾನ, ಗೌರವ ಇಟ್ಟುಕೊಂಡಿದ್ದಾರೆ. ಇಂತಹ ನೊಂದ ಅನಾಥ ಜೀವಿಗಳನ್ನು ರಕ್ಷಣೆ ಮಾಡುವ ಅವರಿಗೆ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದು ಅವರಲ್ಲಿ ಪ್ರಾರ್ಥಿಸಿ ಅವರಿಗೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಜನ್ಮದಿನದ ಶುಭಾಶಯ ಕೋರಲಾಗಿದೆ ಎಂದರು. ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ನಾಡು ಸಂಚರಿಸುವ ಮೂಲಕ ಹವಾ ಮಲ್ಲಿನಾಥ್ ಮಹಾರಾಜ್ ಶ್ರೀಗಳು ಸಮಾಜವನ್ನು ಸುಧಾರಿಸುತ್ತಿದ್ದಾರೆ. ಜನರಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಸಂಸ್ಕಾರವನ್ನು ಅನುಸರಿಸುವ ಮೂಲಕ ದೇಶದ ಶರಣ ಸಂಸ್ಕೃತಿ ಕಾಪಾಡುತ್ತಿದ್ದಾರೆ. ಸರಳ ವ್ಯಕ್ತಿಯಾಗಿ ಎಲ್ಲ ಭಕ್ತರನ್ನು ಒಂದೇ ಸಮನಾಗಿ ನೋಡಿ ಅವರ ಕಷ್ಟಗಳನ್ನು ಹತ್ತಿರದಿಂದ ತಿಳಿದುಕೊಂಡು ಸಹಾಯ ಮಾಡಿ ನಾಡಿನ ಕರುಣೆಯ ಮೂರ್ತಿಗಳಾಗಿದ್ದಾರೆ. ಇವರ ಜನ್ಮದಿನ ಸಮಾರಂಭದಲ್ಲಿ ಭಾಗವಹಿಸಿ ಅವರಿಗೆ ಶುಭ ಹಾರೈಸಿರುವುದು ನನಗೆ ಆತ್ಮತೃಪ್ತಿ ತಂದುಕೊಟ್ಟಿದೆ. ಅಲ್ಲದೆ ವಿಶೇಷವಾಗಿ ಕಾರುಣ್ಯಾಶ್ರಮದಲ್ಲಿ ಹಮ್ಮಿಕೊಂಡಿರುವುದು ಅವರಿಗೆ ಸಲ್ಲುವ ಗುರುವಂದನೆಯಾಗಿದೆ. ಸತ್ಯ ಪ್ರಾಮಾಣಿಕ ಸೇವೆಯ ಕಾರುಣ್ಯ ಕುಟುಂಬಕ್ಕೆ ಶ್ರೀಗಳು ಒಂದು ಸಾರಿ ಪಾದಾರ್ಪಣೆ ಮಾಡಬೇಕೆನ್ನುವುದು ನಮ್ಮೆಲ್ಲರ ಆಸೆಯಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಜಡಿಯಪ್ಪ ವಕೀಲರು, ರಾಮದಾಸ್ ಸಾಲ್ಗುಂದ, ಕಾರ್ಯಾಧ್ಯಕ್ಷರು ಜಯ ಕರ್ನಾಟಕ ತಾಲೂಕು ಸಮಿತಿ, ವೀರನಗೌಡ ಸಾಲ್ಗುಂದ, ಅಮರೇಶ್ ಅಗಸನೂರು ಗ್ರಾಮ ಪಂಚಾಯತಿ ಸದಸ್ಯರು, ಈರಪ್ಪ ಸಾಲ್ಗುಂದ, ಅಶೋಕ್ ನಲ್ಲ, ಆಶ್ರಮದ ಸಿಬ್ಬಂದಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್, ಸುಜಾತ ಹಿರೇಮಠ್, ಶರಣಮ್ಮ ಮಲ್ಲಯ್ಯ ಸ್ವಾಮಿ, ಮರಿಯಪ್ಪ ಹರ್ಷವರ್ಧನ್ ಸೇರಿದಂತೆ ಹವಾ ಮಲ್ಲಿನಾಥ್ ಮಹಾರಾಜರ ಭಕ್ತವೃಂದ ಮತ್ತು ಜಯ ಕರ್ನಾಟಕ ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಒಂದು ಅಪ್ಪಾಜಿ ಹವಾ ಮಲ್ಲಿನಾಥ್ ಮಹಾರಾಜರ ಐವತ್ತೇಳನೆಯ ಗುರುವಂದನಾ ನಿಮಿತ್ತ ಜನ್ಮದಿನವನ್ನು ಕಳೆದ ವರ್ಷ ಇದೇ ಕಾರುಣ್ಯಾಶ್ರಮದಲ್ಲಿ ಅಪ್ಪಾಜಿಯ ಆ, ಒಂದು ಜನ್ಮದಿನಾಚರಣೆಯನ್ನು ಮಾಡಿ ಮಾಡಿದ್ವಿ. ಮತ್ತೆ ಅದೇ ರೀತಿ ಮತ್ತೆ ಇಲ್ಲೇ ಮಾಡ್ಬೇಕಂತೇಳಿ ತಾತವರು ಬಹಳ ಸತಿ ಹೇಳ್ತಿದ್ರು, ಅಪ್ಪಾಜಿ ಯಾವಾಗ ಬರ್ತಡೇ ಅದ, ಯಾವಾಗ ಅದ, ಅಲ್ಲೇ ಮಾಡ್ಬೇಕು ನೀವು ಅಂತಂದ್ರು. ನಾ ಬೇರೆ ಕಡೆ ಇತ್ತು, ಬೇಡ ತಾ, ಮತ್ತೆ ಈ ವರ್ಷ ಆದ್ರೂ ಇಲ್ಲೇ ಮಾಡೋಣ ಅಂತ ಮತ್ತೆ ಈ ಒಂದು ಜನ್ಮದಿನಾಚರಣೆ ಮಾಡಲು ಅವಕಾಶ ಮಾಡಿದಂತ ನಮ್ಮ ಚಂದ್ರಸ್ವಾಮಿ ಹಿರೇಮಠ ಅವ್ರಿಗೆ ಕೂಡ ಸಂಘಟನೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಕೆಲವು ದಿನಗಳ ಹಿಂದೆ ನೂತನ ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿಯವರ ಸ್ವಾಗತ ಬ್ಯಾನರ್ ಬಿರುಗಾಳಿಗೆ ಬಿದ್ದು ನಾಲ್ಕು ಜನರಿಗೆ ಗಂಭೀರ ಗಾಯಗಳಾಗಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇಂದು ಮತ್ತೆ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿರುವ ಸಿಗ್ನಲ್ ಕಂಬಕ್ಕೆ ಖಾಸಗಿ ಜ್ಯುವೆಲರ್ ಅಂಗಡಿಯ ಬ್ಯಾನರ್ ಕಟ್ಟಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಮತ್ತೆ ಕಾರಣವಾಗಿದೆ. ಇದರ ಬೆನ್ನಲ್ಲೇ ಮತ್ತೊಮ್ಮೆ ಹೀಗೆ ಸಿಗ್ನಲ್ ಕಂಬಕ್ಕೆ ಖಾಸಗಿ ಜ್ಯುವೆಲರ್ ಅಂಗಡಿಯ ಬ್ಯಾನರ್ ಕಟ್ಟಿದ್ದು ನೋಡಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಟ್ರಾಫಿಕ್ ಪೊಲೀಸರು ಕೂಡ ಸಿಗ್ನಲ್ನಲ್ಲಿ ತಮ್ಮ ಕರ್ತವ್ಯ ನಿರ್ವಹಿಸುವಾಗ ಇದನ್ನು ಗಮನಿಸದೇ ಇರುವುದು ಅವರ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ.
ಈಗ ಹೇಳಿ ಕೇಳಿ ಮಳೆಗಾಲ ಸಹಿತ ಬಿರುಗಾಳಿ ಬೀಸುತ್ತಿದೆ. ಮತ್ತೊಮ್ಮೆ ಬಿದ್ದು ಜನರಿಗೆ ತೊಂದರೆಯಾಗುವುದನ್ನು ತಪ್ಪಿಸಲು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪ್ರೇಕ್ಷಕರ ಮನಗೆದ್ದ ನಾಟಕ ರಕ್ತ ವಿಲಾಪ ಮತ್ತು ಊರು ಸುಟ್ಟರೂ ಹನುಮಪ್ಪ ಹೊರಗ. ತಾಲೂಕಾಡಳಿತ, ಶಾಲಾ ಕಾಲೇಜುಗಳಲ್ಲಿ ಮತ್ತು ಯಾದವ ಸಮಾಜದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ. ಕಾರುಣ್ಯಾಶ್ರಮಕ್ಕೆ ಸರ್ಕಾರದ ಸೌಲಭ್ಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ, ಶಾಸಕ ಬಸನಗೌಡ ಬಾದರ್ಲಿ. ಕಾರುಣ್ಯಾಶ್ರಮದಲ್ಲಿ ಜಯ ಕರ್ನಾಟಕ ಸಮಿತಿಯಿಂದ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರ ಜನ್ಮ ದಿನಾಚರಣೆ. ಸಿಗ್ನಲ್ಗೆ ಕಟ್ಟಿದ ಜ್ಯುವೆಲರ್ ಅಂಗಡಿಯ ಬ್ಯಾನರ್ ಈ ಹಿಂದೆಯಾದ ಅನಾಹುತ ಮರೆತರೆ ಅಧಿಕಾರಿಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.